ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. LIVE UPDATE, ಕ್ಯಾಪ್ಟನ್ ಆಗಿದ್ದು ಇವರೇ. Bigg Boss season ಹನ್ನೆರಡರ ಮೂರನೇ ಕ್ಯಾಪ್ಟನ್ ಆಗಿ ಒಂದು ಫೀಮೇಲ್ ಕಂಟೆಸ್ಟೆಂಟ್ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರು ಯಾರು, ಯಾವ ಕಾರಣಕ್ಕಾಗಿರ್ತಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಿದ್ದಾರೆ ಬಟ್ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಹಾಗೇನೆ ಪಕ್ಕದಲ್ಲಿ ಹೈಪ್ ಬಟನ್ ಅಂತೆ, ದಯವಿಟ್ಟು ಹೈಪ್ ಬಟನ್ ಕೊಡಿ. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿ ಕೂಡ ಕ್ಯಾಪ್ಟನ್ ಆಗಿದ್ದು ಇವರೇ. ನೋಡೇ ಇರ್ತಾರ, ಆರು ಜನ ಸೆಲೆಕ್ಟ್ ಆಗಿರ್ತಾರೆ. ಆರು ಜನದಲ್ಲಿ ಮೂರ್ ಜನ ಫೀಮೇಲ್ ಕಂಟೆಸ್ಟೆಂಟ್ಗಳು, ನಾವು ಮೂರ್ ಜನ ಮೇಲ್ ಕಂಟೆಸ್ಟೆಂಟ್ಗಳು. ಮಾಳು, ರಘು, ಅಭಿಷೇಕ್ ಪುರುಷರಾದ್ರೆ, ಮಹಿಳೆಯರಲ್ಲಿ ನಮ್ಮ ಕಾವ್ಯ, ಜಾಹ್ನವಿ, ರಿಷಾ. ಮತ್ತೆ ಇವರಲ್ಲಿ ಕ್ಯಾಪ್ಟನ್ ಆಗಿದ್ಯಾರು ಜನಗಳಿಗೆ ಮುಖ್ಯವಾಗಿ ಗೊತ್ತಿರ್ತಾರೆ. ನೀವು ಎಪಿಸೋಡ್ ನೋಡಿರ್ತಾರ, ಆರು ಜನ ಹೋಗಿ ಜನ ಹತ್ರ ಓಟ್ ಕೇಳ್ತಾರೆ. ಓಟ್ ಕೇಳಿದಾಗ ಯಾವ ರೀತಿ ಎಲ್ಲ ಎಕ್ಸ್ಪ್ರೆಷನ್ಸ್ ಇರುತ್ತೆ, ಯಾವ ರೀತಿ ಎಲ್ಲ ಇದಿರುತ್ತೆ, ಯಾರೆಲ್ಲ ಚೆನ್ನಾಗಿ ಮಾತಾಡಿದ್ರು ಅದ್ ನೋಡಿ ಅಲ್ಲಿನ ಬಂದಿರೋ ಅಭಿಮಾನಿಗಳು ಓಟ್ ಹಾಕ್ಬೇಕು. ನೋಡಿರ್ತಾರ, ಕಾವ್ಯ ಬಂದಾಗ ಯಾವ ರೀತಿ ಎಲ್ಲ ಸೌಂಡ್ ಬಂತು, ಮಾಳು ಮಾತಾಡಿದಾಗ ಯಾವ ರೀತಿ ಸೌಂಡ್ ಇತ್ತು, ಮತ್ತೆ ಇವರಿಬ್ಬರಲ್ಲಿ ಕ್ಯಾಪ್ಟನ್ ಆಗಿದ್ದು ಯಾರು ಕಂಪ್ಲೀಟ್ ಆಗಿ ಲೈವ್ ಅಲ್ಲಿ ನಾನು ನೋಡಿದಾಗ ಧನುಷ್ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಇವರೆಲ್ಲ ಒಂದು ಹೆಸರು ಕೇಳ್ತಾ ಇತ್ತು. ಯಾರು ಗೊತ್ತಾ? ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿ ಗುರು, ನಮ್ಮ ಕಾವ್ಯ ಅವರೇ ಕ್ಯಾಪ್ಟನ್ ಆಗಿರೋದು. ಗಿಲ್ಲಿ ಮಾಡಿರೋ ಒಂದು ಸಾಹಸ ಸಾಹಸ ಅಂತ ನೋಡಿ, ಒಂದು ಇದ ಒಂದು I mean ಕೊಟ್ಟಿದ್ರಲ್ಲ ಅವಕಾಶನ, ಆ ಅವಕಾಶನ ಕಂಪ್ಲೀಟ್ ಆಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿದ್ದಾಗ ಕಾವು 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 ಅಲ್ಲ ಅಂತ ಇದ್ರು. ಒಂದ್ ಅದೇನಂತಾರೆ, ಗಿಲ್ಲಿ ಒಂದು ಅವಕಾಶ ಕೊಟ್ಟನಲ್ಲ, ಆ ಅವಕಾಶ ಕರೆಕ್ಟ್ ಆಗಿ ಉಪಯೋಗಿಸ್ಕೊಂಡು ಕಾವ್ಯ ಅವರು ಕರೆಕ್ಟ್ ಆಗಿ ಮಾತಾಡಿದರೆ ಆ ಮಾತೆ ಕೂಡ ಜನಗರು, ಅಲ್ಲಿನ ಜನಗಳು ಕಂಪ್ಲೀಟ್ ಆಗಿ ಮನಸ್ಸೋತು ಕಾವ್ಯಗೆ ವೋಟ್ ಮಾಡಿ ಈ ವಾರದ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿಗಳದು. ಲೈವ್ ಅಲ್ಲಿ ನೋಡ್ತಾ ಇದ್ದೆ, ಮಾತಾಡ್ತಾ ಇದ್ರು. ಸ್ಪಂದನ್ ಅವ್ರು ಕೇಳ್ತಾರೆ, ಅಡಿಗೆ ಕೊಡಿ ನಮ್ಗೆ ಅಡಿಗೆ ಮಾಡ್ತೀವಂತ. ಅದೇ ರೀತಿಯಾಗಿ ನಮ್ಮ ಅಭಿಷೇಕ್ ಧನು ಅವ್ರು ಮಾತಾಡ್ತಾರೆ, ಅವನು ಮಾಡಿರೋ ಒಂದು ತ್ಯಾಗಕ್ಕೆ ಕೂಡ ಪ್ರತಿಫಲ ಇದೆ, ತ್ಯಾಗಕ್ಕೆ ವೇಸ್ಟ್ ಆಗ್ಲಿಲ್ಲ, ತ್ಯಾಗ ಸಕ್ಸಸ್ ಆಯ್ತು ಅಂತೆಲ್ಲ ಮಾತಾಡ್ತಾ ಇದಾರೆ. ಹಂಡ್ರೆಡ್ ಪರ್ಸೆಂಟ್ ಗುರು ಕಾವ್ಯನೇ ಕ್ಯಾಪ್ಟನ್. ಇದು ಟೈಮು ಲೈವ್ ಹನ್ನೆರಡು ಗಂಟೆ ಇದೆ, ಹನ್ನೆರಡು ಗಂಟೆ ನೋಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಲೈವ್ ನೋಡಿದಾಗ ನಂಗೆ ಅರ್ಥ ಆಗಿದ್ದು ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಇಂಥ ಲೈವ್ ಅಪ್ಡೇಟ್ ಬೇಕಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಳ್ದಲ್ಲ, ತುಂಬಾ ಜನ ನೋಡ್ತಾ ಇದಾರೆ ಬಟ್ ಲೈಕ್ ಮಾಡ್ತಿಲ್ಲ. ಯಾರನ್ನ ಹೊಸ ನೋಡ್ತೀವಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ವಿಡಿಯೋಸ್ ಬರ್ತಾ ಇದೆ, ಲೈವ್ ರಿವ್ಯೂಸ್ ಆಗಿರ್ಬೋದು, ಅಪ್ಡೇಟ್ ಆಗಿರ್ಬೋದು, ಅದಾದ್ಮೇಲೆ ವೀಕೆಂಡ್ ಅಪ್ಡೇಟ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ ರಿವ್ಯೂಸ್ ಆಗಿರ್ಬೋದು, ಎಲ್ಲಾನು ಒಂದೇ ವಿಡಿಯೋ ಬರುತ್ತೆ. ವೋಟಿಂಗ್ ಅನಾಲಿಸಿಸ್ ಸಮೇತ ಸಿಗುತ್ತೆ ನಮ್ಮ ಚಾನಲ್ ಅಲ್ಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.